69ನೇ ಪ್ರಶ್ನೆಯನ್ನ ಗಮನಿಸಿ. 2 sine theta is equal to 1 ಆದರೆ cos square 60 degree plus secant square 30 ಡಿಗ್ರಿಯ ಬೆಲೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ 2 sine theta is equal to 1 ಅಲ್ವಾ? So sine theta is equal to ಏನಾಗುತ್ತೆ? 1 by 2 ಆಗುತ್ತೆ. So sine theta is equal to 1 by 2. So cos square 60 degree plus secant square 30 ಡಿಗ್ರಿಯ ಬೆಲೆ. ಸೊ ಇಲ್ಲಿ ಕಾಸ್ 60 ಡಿಗ್ರಿ ಏನಾಗುತ್ತೆ ಹೇಳಿ? 1 by 2 ಆಗತ್ತೆ. ಸೊ ಹಾಗಾಗಿ 1 by 2 whole square plus secant square 30 degree. So ಏನಾಗುತ್ತೆ? Secant square 30 degree. So ಇಲ್ಲಿ ಸೀಕ್ಯಾಂಟ್ ಅಂದ್ರೆ ಏನಾಯ್ತು? ರೆಸಿಪ್ರೋಕಲ್ ಆಫ್ ಕಾಸ್ ಆಗತ್ತಲ್ವಾ? ಸೊ ಸೀಕ್ಯಾಂಟ್ ಥೀಟಾ ಏನಾಗತ್ತೆ? ರೆಸಿಪ್ರೋಕಲ್ ಆಫ್ ಕಾಸ್ ಥೀಟಾ ಆಗತ್ತೆ ಮಕ್ಕಳು. ಸೊ ಇಲ್ಲಿ secant 30 degree is equal to 1 by cos 30 ಡಿಗ್ರಿಗೆ ಸಮ. ಸೊ ಇಲ್ಲಿ 1 by cos 30 degree ಏನ್ ಹೇಳಿ? √3 by 2 ಅಲ್ವಾ? ಸೊ ಸೀಕ್ಯಾಂಟ್ 30 ಡಿಗ್ರಿ ಏನಾಗತ್ತೆ? 1 into 2 by √3. ಹಾಗಾಗಿ ಇಲ್ಲಿ ಸೀಕ್ಯಾಂಟ್ 30 ಡಿಗ್ರಿ ಏನಾಗುತ್ತೆ? 2 by √3 ಆಗತ್ತೆ ಮಕ್ಕಳು. ಸೊ ಹಾಗಾಗಿ ಇಲ್ಲಿ ಸೀಕ್ಯಾಂಟ್ ಸ್ಕ್ವೇರ್ 30 ಡಿಗ್ರಿ ಏನಾಗುತ್ತೆ? 2 by √3 whole square ಆಗತ್ತೆ. So 1 by 2 whole square ಏನಾಗುತ್ತೆ? 1 by 4 plus 2 by √3 whole square ಏನಾಗುತ್ತೆ? 2 square divided by √3 square. So 4 divided by √3 into √3, 3 ಆಗುತ್ತೆ. So 1 by 4 plus 4 by 3. So ಅಂಶ ಛೇದವನ್ನ ಗಮನಿಸಿ. ಸೊ ಈ ಎರಡುಗಳ 4, 4 ಮತ್ತು 3ರ ಲಸ ಏನಾಗುತ್ತೆ ಮಕ್ಕಳೇ? 12 ಬರುತ್ತೆ. ಸೊ ಇದೇನಾಗುತ್ತೆ? ನಾಲ್ಕು ಮೂರ್ಲೆ 12, ಮೂರು ಪ್ಲಸ್ ಮೂರ್ ನಾಲ್ಕ್ಲೆ ನಾಲ್ಕು ನಾಲ್ಕಲೆ 16 ಆಗುತ್ತೆ. ಸೊ 16 ಪ್ಲಸ್ 3 19 ಡಿವೈಡೆಡ್ ಬೈ 12. ಸೊ ಇದೇನಾಗುತ್ತೆ? Cos square 60 degree plus secant square 30 ಡಿಗ್ರಿಯ ಬೆಲೆ.